ಜಗತ್ತಿಗೆ ಡ್ರೋನ್ ಪರಿಚಯವಾದ ಬಳಿಕ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ. ವೈಮಾನಿಕ ದೃಶ್ಯಗಳನ್ನು ಕ್ಯಾಪ್ಚರ್ ಮಾಡಿ ಬೆರಗುಗೊಳಿಸುವ ಡ್ರೋನ್ ಮನುಷ್ಯರಿಗೆ ಕುಳಿತಲ್ಲೇ ಸ್ವರ್ಗವನ್ನು ತೋರಿಸುತ್ತದೆ, ವೀಕ್ಷಕರನ್ನು ಮೈಮರೆಸುತ್ತದೆ. ಕೊಡಗಿನ ಯುವಕನೋರ್ವನ ಡ್ರೋನ್ ಕ್ಯಾಮೆರಾ ಕಣ್ಣಲ್ಲಿ ಗಜಪಡೆಯ ದೃಶ್ಯ ಸೆರೆಯಾಗಿದ್ದು ನೋಡುಗರ ಮನಗೆದ್ದಿದೆ. ಇದರೊಂದಿಗೆ ಪ್ರಕೃತಿ ಸಿರಿಯು ಕಣ್ಕುಕ್ಕುವಂತಿದೆ. ಕಾನನದ ನಡುವಿನ ಡ್ರೋನ್ ಪಯಣವನ್ನು ನೀವು ಕಣ್ತುಂಬಿಕೊಳ್ಳಿ. ತಿತಿಮತಿ ವ್ಯಾಪ್ತಿಯ ನೋಕಿಯಾ ಗ್ರಾಮದ ಮೊಗೇರ ವಿಶ್ವ ಎಂಬವರು ಜೀವ ರಕ್ಷಣೆಯ ಉದ್ದೇಶದಿಂದ ಡ್ರೋನ್ ಖರೀದಿಸಿದ್ದಾರೆ. ಕೇಳಲು ಆಶ್ಚರ್ಯವಾದರೂ ಇದೇ ಸತ್ಯ. ಯಾಕಂದ್ರೆ ಮಾನವನ ಹಸ್ತಕ್ಷೇಪದಿಂದ ಕಾಡುಗಳು ನಾಶವಾಗ್ತಿದ್ದಂತೆ ನಾಡಿನಲ್ಲಿ ಕಾಣಿಸಿಕೊಳ್ತಿರುವ ಕಾಡಾನೆಗಳು ಮನುಷ್ಯರ ಮೇಲೆ ದಾಳಿ ಮಾಡಿ ಬಲಿ ಪಡೆದುಕೊಂಡ ಘಟನೆಗಳು ಸಾಕಷ್ಟು ನಡೆದಿದೆ. ಯಾರೇ ಜನಪ್ರತಿನಿಧಿ ಬಂದ್ರೂ, ಯಾವುದೇ ಸರ್ಕಾರ ಬಂದ್ರೂ ಆನೆ ಮಾನವ ಸಂಘರ್ಷಕ್ಕೆ ಶಾಶ್ವತ ಪರಿಹಾರ ಒದಗಿಸಲು ಸಾಧ್ಯವಾಗಲೇ ಇಲ್ಲ. ಇದೊಂದು ನಿರಂತರ ಸಮಸ್ಯೆಯಾಗಿಯೇ ಉಳಿದುಕೊಂಡಿದೆ. ಕಾಡಾನೆಗಳ ಕೋಪಕ್ಕೆ ಬಲಿಯಾಗ್ತಿರೋದು ಬಹುತೇಕ ರೈತರು, ಬೆಳೆಗಾರರು, ಕಾರ್ಮಿಕರೇ ಆಗಿದ್ದಾರೆ. ರಸ್ತೆಯಲ್ಲಿ ನಡೆದಾಡಲು ಭಯದ ವಾತಾವರಣ ಸೃಷ್ಟಿಸುವ ಆನೆಗಳು ತೋಟ ಗದ್ದೆಗಳಿಗೂ ಲಗ್ಗೆ ಇಟ್ಟು ಅಪಾರ ಪ್ರಮಾಣದ ಬೆಳೆನಾಶ ಮಾಡ್ತಿವೆ. ತೋಟದಲ್ಲಿ ಕೆಲಸ ಮಾಡುವಾಗ ಕಾಡಾನೆ ದಾಳಿ ಮಾಡುವ ಆತಂಕ ಇದ್ದೇ ಇದೆ. ಇದೇ ಕಾರಣಕ್ಕೆ ಆರು ತಿಂಗಳ ಹಿಂದೆ ಡ್ರೋನ್ ಖರೀದಿಸಿರುವ ಮೊಗೇರ ವಿಶ್ವ ಡ್ರೋನ್ ಬಳಸಿ ಕಾಡಾನೆಗಳ ಚಲನವಲನವನ್ನು ಗಮನಿಸ್ತಾರೆ. ತೋಟದತ್ತ ಡ್ರೋನ್ ಹಾರಿಸುವ ಅವರು ಕಾಡಾನೆಗಳು ಕಂಡಲ್ಲಿ ತೋಟಕ್ಕೆ ತೆರಳದೆ ಬಚಾವಾಗುವ ಮಾರ್ಗ ಕಂಡುಕೊಂಡಿದ್ದಾರೆ. ಯಾವುದೇ ಆನೆ ಇಲ್ಲ ಎಂದಾದ್ರೆ ತೋಟ ಕೆಲಸಕ್ಕೆ ತೆರಳ್ತಾರೆ.
ಕಾಡಾನೆಗಳಿಂದ ಪಾರಾಗಲು ಕಂಡುಹಿಡಿದ ಉಪಾಯದಿಂದಾಗಿ ಅಲ್ಲಿನವರಿಗೆ ಭಾರೀ ಅನುಕೂಲವಾಗ್ತಿದೆ. ಬುಧವಾರ ಬೆಳಗ್ಗೆ ಆರು ಮೂವತ್ತರ ಸುಮಾರಿಗೆ ಡ್ರೋನ್ ಹಾರಿಸಿದಾಗ ತೋಟದ ಒತ್ತಿನಲ್ಲೇ ಇರುವ ಕಾಡಿನಲ್ಲಿ ಆನೆಗಳ ಗುಂಪು ಕಂಡುಬಂದಿದೆ. ಕ್ಯಾಮೆರಾ ಕಣ್ಣಲ್ಲಿ ಐದು ಆನೆಗಳು ಸೆರೆಯಾಗಿವೆ. ಇನ್ನೂ ಹೆಚ್ಚು ಆನೆಗಳಿರಬಹುದು ಎನ್ನಲಾಗ್ತಿದೆ. ದಶಕದಿಂದಲೂ ಕಾಡಾನೆ ಸಮಸ್ಯೆ ಈ ಗ್ರಾಮದಲ್ಲಿದೆ. ಕಳೆದ ವರ್ಷ ಕಾಡಾನೆಗಳನ್ನು ಬೇರೆಡೆ ಸ್ಥಳಾಂತರಿಸುವ ಕಾರ್ಯಾಚರಣೆ ಅರಣ್ಯ ಇಲಾಖೆಯಿಂದ ನಡೆದಿದ್ದರೂ ಮತ್ತೆ ಕಾಡಾನೆಗಳು ವಾಪಸ್ ಇಲ್ಲಿಗೆ ಬರ್ತಿವೆ. ಹಲವು ಬಾರಿ ಗ್ರಾಮಸ್ಥರಿಗೆ ಕಾಣಿಸಿಕೊಂಡಿದೆ. ಸಾರ್ವಜನಿಕರು ನಡೆದಾಡಲು, ವಿದ್ಯಾರ್ಥಿಗಳು ಶಾಲೆಗೆ ತೆರಳಲು ಭಯಪಡುವ ಸ್ಥಿತಿಯಿದೆ. ಗ್ರಾಮದಲ್ಲಿ ಮೂವತ್ತಕ್ಕೂ ಹೆಚ್ಚು ಮನೆಗಳಿದ್ದು ಕಾಡಾನೆ ಹಾವಳಿಗೆ ಜನ ರೋಸಿ ಹೋಗಿದ್ದಾರೆ. ಇನ್ನು ತೋಟದಲ್ಲಿ ಗಜಪಡೆಯ ಇರುವಿಕೆಯನ್ನು ಪತ್ತೆ ಹಚ್ಚಲೆಂದು ಮಾಡಿರುವ ವಿಡಿಯೋ ಭಾರೀ ಸೊಗಸಾಗಿ ಮೂಡಿಬಂದಿದೆ. ಮುಂಗಾರು ಮಳೆಗೆ ಹಸಿರ ಹೊದ್ದು ಮಲಗಿರುವ ಪ್ರಕೃತಿ ಮಾತೆಯ ಸೌಂದರ್ಯ ನೋಡಲು ಎರಡು ಕಣ್ಣು ಸಾಲದಂತಿದೆ. ದಟ್ಟ ಕಾಡು ಹಸಿರ ಸಿರಿಯಿಂದ ಶೃಂಗಾರಗೊಂಡಿದ್ದು ನೋಡುಗರ ಮನಸೂರೆಗೊಳ್ತಿದೆ.